ವ್ಯಕ್ತಿತ್ವ. ಇನ್ನು ಇವರು ಅನ್ಯರ ಸಲಹೆಯನ್ನ ಗೌರವಿಸಿ ಅದನ್ನ ಅನುಸರಿಸ್ತಾರೆ. ಯಾರಾದರೂ ಏನಾದರೂ ಒಳ್ಳೆಯದನ್ನ ಹೇಳಿದ್ರೋ ಅವ್ರ ಮಾತನ್ನ ಕೇಳುವಂತಹ ವ್ಯಕ್ತಿತ್ವ. ಏ ನಾನು ಹೇಳಿದ್ದೇ ಸರಿ ಅಥವಾ ನಂದೇ ಸರಿಯಾಗಿರುತ್ತೆ ಅನ್ನುವಂಥ ವಾದ ಮಾಡ್ತಕ್ಕಂತಹ ವ್ಯಕ್ತಿಗಳು ಅಲ್ಲ. ಇನ್ನು ಈ ನಕ್ಷತ್ರದ ಕೆಲವರು ಅದ್ಭುತವಾದ ವಿದ್ಯಾವಂತರು ಮತ್ತು ಬುದ್ಧಿವಂತರಾಗಿರ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರು ಬಹಳಷ್ಟು ವಿದ್ಯೆ ಚೆನ್ನಾಗಿರುತ್ತೆ ಇವರಿಗೆ, ಬಹಳಷ್ಟು ವಿದ್ಯಾವಂತರಾಗಿರ್ತಕ್ಕಂಥದ್ದು ಕಂಡುಬರುತ್ತೆ. ಇನ್ನು ಇವರು ಈ ಏಕಾಂತದ ಸ್ಥಳದಲ್ಲಿ ಸಮಯವನ್ನು ಕಳೆಯಲು ಇಷ್ಟಪಡ್ತಾರೆ. ಅಂದ್ರೆ ಆಗಾಗ ಸ್ವಲ್ಪ ಬೇಸರ ಆದಾಗ ಒಬ್ಬರೇ ಆರಾಮಾಗಿ ವಿಶಾಲವಾದ ಜಾಗದಲ್ಲಿ ಕುಂತು ಯೋಚನೆ ಮಾಡ್ತಾ ಇರೋಣ ಅಥವಾ ಸಮಯವನ್ನ ಕಳೆಯೋಣ ಅನ್ನುವಂತಹ ಮನಸ್ಥಿತಿಯಲ್ಲಿರ್ತಾರೆ. ಇನ್ನು ಇವರು ಜವಾಬ್ದಾರಿಗಳನ್ನ ಹೆಚ್ಚುತ್ತಿದ್ದಂತೆಯೇ ಏನ್ ಮಾಡ್ತಾರೆ, ಕೆಲ ಕಷ್ಟ ನಷ್ಟಗಳನ್ನ ಅನುಭವಿಸ್ಬೇಕಾಗ್ತದೆ. ಯಾಕಂತಂದ್ರೆ ಇವ್ರ ಮೇಲೆ ಬಹಳಷ್ಟು ಜವಾಬ್ದಾರಿಗಳಿರ್ತವೆ. ಮನೆ ಜವಾಬ್ದಾರಿ ಇರ್ಬೋದು, ಅಥವಾ ತಂದೆ ತಾಯಿಗಳ ಜವಾಬ್ದಾರಿ ಇರ್ಬೋದು, ಹೆಂಡತಿ ಮಕ್ಕಳ ಜವಾಬ್ದಾರಿ ಇರ್ಬೋದು, ಗಂಡನ ಜವಾಬ್ದಾರಿ ಇರ್ಬೋದು, ಅತ್ತೆ ಮಾವನ ಜವಾಬ್ದಾರಿ ಇರ್ಬೋದು. ಏನೋ ಒಂದು ಬೇರೆಯವರ ಒಂದು ರಿಸ್ಕ್ ಇವ್ರ ಮೇಲೆ ಇರುತ್ತೆ. ಸದಾ ಆ ಒಂದು ಹೆಣಗಾಟದಲ್ಲಿ ಇರ್ತಾರೆ, ಕಷ್ಟಪಡ್ತಾ ಇರ್ತಾರೆ. ಇನ್ನು ಇವರು ತಮಗೆ ಯಶಸ್ಸನ್ನ ಸಿಗುವವರೆಗೂ ಹೋರಾಡುವಂತಹ ವ್ಯಕ್ತಿತ್ವದವರು. ಯಾಕಂತಂದ್ರೆ ಈ ಸೋಲು ಸಲೀಸಾಗಿ ಒಪ್ಪಿಕೊಳ್ಳುವಂಥ ವ್ಯಕ್ತಿಗಳಲ್ಲ ಇವರು. ನಿರಂತರವಾಗಿ ಪ್ರಯತ್ನ ಮಾಡ್ತಾನೆ ಬಂದಿದ್ದಾರೆ, ಹೋರಾಟ ಮಾಡ್ತಾನೆ ಬಂದಿದ್ದಾರೆ, ಹೋರಾಟ ಮಾಡ್ತಾನೆ ಇರ್ತಾರೆ. ಯಾಕಂತಂದ್ರೆ ಅವರ ವ್ಯಕ್ತಿತ್ವವೇ ಹಾಗೆ, ಆಯ್ತಾ? ಇವರ ಗುಣಸ್ವಭಾವದಲ್ಲಿ ಈ ನಾಲ್ಕು ಚರಣಗಳು ಹೇಳಿದ್ನಲ್ವಾ, ಅದನ್ನ ಸ್ವಲ್ಪ ವಿವರವಾಗಿ ಹೇಳೋದಾದ್ರೆ ಈ ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಯವರು ಯಾವ ರೀತಿ ಇರ್ತಾರೆ, ಅಧಿಕಾರದ ಸ್ಥಾನವನ್ನ ನಿಷ್ಠೆಯಿಂದ ನಿರ್ವಹಣೆ ಮಾಡ್ತಾರೆ. ಯಾಕಂತಂದ್ರೆ ಸ್ವಲ್ಪ ಬಹಳಷ್ಟು ವಿದ್ಯಾವಂತರು, ಬುದ್ಧಿವಂತರು ಯಾವುದೋ ಒಂದು ಅಧಿಕಾರ ಸ್ಥಾನದಲ್ಲಿರ್ತಾರೆ. ಇನ್ನು ದ್ವಿತೀಯ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರು ರಾಜಿ ಮಾಡಿಕೊಳ್ಳುವ.